ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದೀರಿ? ನೀವೆಲ್ಲರೂ ಆರಾಮದೀರಿ ಅಂತ ಅನ್ಕೋತೀನಿ. ಸೊ ಭಾಳಷ್ಟು ಸರ್ತಿ ನಾವು ಜಾಮೂನ್ ಅದು ಮಾಡಿರ್ತೀವಿ, like M T R premix ಅದು ಯಾವ್ದಾರ ತಂದು. ಸೊ ಇವತ್ತು ನಾನು ನಿಮಗೆ ಮಸ್ತ್ ಗೋಧಿ ಹಿಟ್ಟಿನಾಗ ಜಾಮೂನ್ ಮಾಡೋದು ಹೆಂಗಂತ ಹೇಳ್ಕೊಡ್ತೀನಿ. ಸೊ ಇಲ್ಲಿ ನೋಡ್ಬೋದು ನೀವು, ಇದ್ರನ್ಯಾಗ ಮೆಷರ್ಮೆಂಟ್ ಭಾಳ ಪಕ್ಕಾ ಇರ್ಬೇಕು. ಸೊ ಈಗ ನಾ ಈ ಒಂದು ಬೌಲ್ ತೊಗೊಂಡೀನಿ ಮೆಷರ್ಮೆಂಟ್ ಸಂಬಂಧ. ಇದ್ರದ್ದು ಒಂದು ಬಟ್ಲದಷ್ಟು ನಾನಿಲ್ಲಿ ಗೋಧಿ ಹಿಟ್ಟು ಹಾಕ್ಕೊಂಡೀನಿ. ಹಂಗೆ ಒಂದು ಬಟ್ಲದಷ್ಟು ಸರಿ ಸಮ ನಾನು ಇಲ್ಲಿ ಮಿಲ್ಕ್ ಪೌಡ್ರ್ ಹಾಕ್ಕೊಂಡೀನಿ. ಒಂದು ಸ್ವಲ್ಪ ತಿನ್ನೋ ಸೋಡಾ ಮತ್ತೊಂದು ಸ್ವಲ್ಪ ನಾನು ಸಕ್ಕರೆ ಹಾಕ್ಕೊಂಡೀನಿ. ಸೊ ಮೆಷರ್ಮೆಂಟ್ ಯಾವುದೇ ಕಾರಣಕ್ಕೂ ತಪ್ಪಬಾರ್ದು, ತಪ್ಪತಂದ್ರೆ ಜಾಮೂನ್ ಹಾಳಾಗ್ತೈತಿ. ಸೊ ಈಗ ಇದನ್ನೆಲ್ಲ ಒಂದು ಸರ್ತಿ ಹಂಗೆ ಸ್ಪೂನಿಂದ ಮಿಕ್ಸ್ ಮಾಡ್ಕೊಂಡು ಒಂಚೂರು ಲ್ಯೂಕ್ ಒಮ್ಮ ಹಾಲೊಳಗೆ ನಾ ಇದನ್ನು ಕಲ್ಸ್ಕೊಳಕತ್ತೀನಿ. ಇದಕ್ಕೆ ಆದಷ್ಟು ನೀರು ಯೂಸ್ ಮಾಡಕ್ಕೆ ಹೋಗಬೇಡ್ರಿ, ಆದಷ್ಟು ಹಾಲೊಳಗನ ಕಲ್ಸ್ಕೊಳ್ರಿ. ಸೊ ಸ್ವಲ್ಪ ಹಾಕಿ ಕಲ್ಸ್ಕೊರಿ, ಯಾಕಂದ್ರೆ ಒಂದೊಂದು ಸರ್ತಿ ಭಾಳ ಅಳಕಾಗ್ಬಿಡ್ತೈತಿ. ಸೊ ನೋಡ್ಬೋದು, ಈಗ ನಾ ಇದಕ್ಕೆ ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟು ಇಲ್ಲಿ ತುಪ್ಪ ಸೇರಿಸ್ಕೊಳಕತ್ತೀನಿ. ತುಪ್ಪ ಸೇರಿಸ್ಕೊಂಡು ಏಕ್ದಮ್ ಮಸ್ತ್ ನಾವು ಜಾಮೂನ್ಗದು ಹಿಟ್ಟು ಹೆಂಗೆ ಕಲಿಸ್ತೀವಲ್ಲ ಆ ಥರ ಏಕ್ದಮ್ ಸಾಫ್ಟಾಗಿ ಒಂದು ಡೋರ್ ರೆಡಿ ಮಾಡ್ಬೇಕು. ಇವತ್ತು ನಾ ಭಾಳ ಖುಷಿ ಅದೀನಿ. ಸೊ ಇವತ್ತು ನಾನು ಪರ್ಟಿಕ್ಯುಲರ್ಲಿ ನನ್ನ ಸಂಬಂಧ ಅಂತನ ಜಾಮೂನ್ ಮಾಡ್ಕೊಳಕತ್ತೀನಿ. ಸೊ ಯಾಕಂತ ಹೇಳಿ ನಾನು ನಿಮ್ಗೆ ಮುಂದೆ ಹೇಳ್ತೀನಿ. ಸೊ ನೋಡ್ಬೋದು, ಈಗ ನಾ ಹಿಟ್ಟನ್ನು ಕಲಸಿ ನೆನೆಯಾಕಂತ ಹೇಳಿ ಬಿಟ್ಬಿಡ್ತೀನಿ. ಸೊ ಈಗ ಒಂದು ಕಡಾಯಿ ತೊಗೊಂಡೆ, ಇಲ್ಲಿ ನಾನು ಆವಾಗಲೇ ಏನು ಮೆಷರ್ಮೆಂಟ್ಗಂತ ತೊಗೊಂಡಿದ್ನಲ್ಲ ಅದ ಕಪ್ ಒಳಗೆ ಎರಡು ಕಪ್ ಅಷ್ಟು ನಾ ಇಲ್ಲಿ ಸಕ್ಕರೆ ತೊಗೊಳಕತ್ತೀನಿ. ಇದಕ್ಕೊಂಚೂರು ಸಿರಪ್ ಜಾಸ್ತಿ ಬೇಕಾಗ್ತೈತಿ ನಾರ್ಮಲ್ ಪ್ರೀ ಮಿಕ್ಸ್ಗಿಂತನೂ. ಸೊ ಅದಕ್ಕೆ ಇಲ್ಲಿ ಎರಡೂವರೆದಷ್ಟು ನಾನು ನೀರು ಹಾಕ್ಕೊಳಕತ್ತೀನಿ. ಆದಷ್ಟು ನಾವು ಒಂದೆಳಿ ಪಾಕ ತಕ್ಕೊಂಡ್ರು ಸಾಕು, ಇಲ್ಲಂದ್ರೆ ಒಂದು ಸ್ವಲ್ಪ ಫುಲ್ ಇದು ಒಂದು ಐದು ಆರು ನಿಮಿಷದ್ದು ಕುದಿಸ್ಕೊಂಡಾದ್ಮೇಲೆ ನಮ್ಗೆ ಅನಿಸ್ತೈತಲ್ಲ ಒಂಚೂರು ಮುಟ್ಟಿದ್ರೆ ಎಣ್ಣೆ ಎಣ್ಣೆ ಒಂದು ಸ್ವಲ್ಪ ಜಿಡ್ ಜಿಡ್ ಅಂತ ಅನಿಸ್ತೈತಲ್ಲ, ಅಷ್ಟಾದ್ರೆ ಸಾಕು. ಭಾಳಷ್ಟು ಪಾಕ ಒಂದೆಳಿ ತಕ್ಕೊಂತ ನಿಂದ್ರಬೇಕಂತ ಏನೂ ಜರೂರತ್ತಿಲ್ಲ. ಒಂದು ಐದು ಆರು ನಿಮಿಷ ಚಲೋ ಕುದಿಸ್ಬಿಟ್ರಿ ಅಂದ್ರೆ ಸಾಕು, ಒಂಥರ ಆಯ್ಲಿ ಕನ್ಸಿಸ್ಟೆನ್ಸಿ ಥರ ನಮ್ಗೆ ಅನ್ನಿಸ್ತೈತಿ. ಅಷ್ಟು ಮಾಡಿದ್ರೆ ನೋಡ್ರಿ ಪಾಕ ರೆಡಿ ಆಗಿಬಿಡ್ತೈತಿ. ಸೊ ನೋಡ್ಬೋದು ಏಕ್ದಮ್ ಶೈನಿ ಶೈನಿ ಅಂತ ಅನ್ನಿಸ್ತೈತಿ ಪಾಕ. ಸೊ ಈಗ ನಾ ಆಲ್ರೆಡಿ ಏನು ಡೋ ರೆಡಿ ಮಾಡಿ ಇಟ್ಟಿದ್ನಲ್ಲ ಅದನ್ನು ಇನ್ನೊಂದು ಸರ್ತಿ ಕೈಯೊಳಗೆ ಚಂದಂಗೆ ಒತ್ಕೊಳಕತ್ತೀನಿ. ನಾದ್ರಿ ಚಂದಂಗೆ ನಾದ್ರಿ. ಆಮೇಲೆ ನಿಮಗೆ ಎಷ್ಟೆಷ್ಟು ಸೈಜ್ ಬೇಕಲ್ಲ ಅಷ್ಟು ಬಾಲ್ಸ್ ಮಾಡ್ಕೊಂಡು ನಿಮಗೆ ಯಾವ ಶೇಪ್ ಬೇಕಲ್ಲ ಆ ಶೇಪ ಜಾಮೂನ್ ಮಾಡ್ಬೋದು. ನಾ ಇಲ್ಲಿ ಒಂಥರ ಓವಲ್ ಶೇಪ್ನಾಗ ನಾ ಇಲ್ಲಿ ಮಾಡಾಕತ್ತೀನಿ. ಒಂದು ಸ್ವಲ್ಪ ಚಂದ ಕಾಣ್ತೈತಿ ಅಷ್ಟ, ಬೇರೆ ಏನೂ ಡಿಫರ್ ಆಗಂಗಿಲ್ಲ. ಸೊ ನೋಡ್ಬೋದಾ, ಇಲ್ಲಿ ನಾ ಎರಡನೇದು ಮಾಡಿ ತೋರ್ಸಾತೀನಲ್ಲ ಈ ಥರ ಒಂದು ಸ್ವಲ್ಪ ಹಿಂಗೆ ಉದ್ದಕ್ಕೆ ಒತ್ಕೊಂಡು ಸಿಲಿಂಡ್ರಿಕಲ್ ಶೇಪ್ ಥರ ನಾವು ಮಾಡ್ಕೊಂಡ್ಬಿಟ್ರೆ ಸಾಕು. ಇಲ್ಲಿ ಎಣ್ಣೆ ಕಾಯಕಿಟ್ಟಿದ್ದೆ ನಾನು. ಏಕ್ದಮ್ ಹೊಗೆ ಹೇಳ್ತೈತಲ್ಲ ಆ ಥರ ಎಣ್ಣೆ ಕಾಯ್ಸಕ್ಕೆ ಹೋಗಬೇಡ್ರಿ. ಎಣ್ಣೆ ಕಾಯ್ಬೇಕಾ, ಆಮೇಲೆ ಲೋ ಫ್ಲೇಮ್ ಇಟ್ಕೊಂಡು ಇವೆಲ್ಲ ಒಂದೊಂದು ಒಂದೊಂದು ಹಾಕಿ ಕರ್ಕೋರಿ. ಆದಷ್ಟು ಜಲ್ದಿ ಸ್ಪೂನ್ ಹಾಕಕ್ಕೆ ಹೋಗಬೇಡ್ರಿ, ದೊಡ್ಡದು ಕಡ್ಚಿಗೆ ಅದು ಏನೂ ಹಾಕಕ್ಕೆ ಹೋಗಬೇಡ್ರಿ. ಏಕ್ದಮ್ ನಿಧಾನ ನಿಧಾನ ಮಾಡಿರಿ, ಅವಾಗ ನಿಮ್ದು ಜಾಮೂನ್ ಒಟ್ಟ ಒಡೆಯೋದಿಲ್ಲ. ಸ ನಾನು ನೋಡ್ಬೋದಾ, ಇಲ್ಲಿ ನಾನು ಗೋಧಿ ಹಿಟ್ಟಿಂದನ ಮಾಡೀನಿ.
ಆದರೂ ಒಂದು ಒಂದು ಜಾಮೂನು ಎಣ್ಣೆಯಾಗ ಹಾಕಿದ ಮೇಲೆ ಇದು ಕಟ್ಟಾಗಿಲ್ಲ, I mean ತುಂಡು ತುಂಡು ಆಗ್ತೈತಲ್ಲ ಎಣ್ಣೆಯಾಗ, ಒಡೆಯೋದೇ ಇಲ್ಲ ಯಾವುದೇ ಕಾರಣಕ್ಕೂ. ಆದ್ರೆ ಆದಷ್ಟು ನಿಧಾನಕ್ಕೆ ನಿಧಾನಕ್ಕೆ ಮಾಡ್ಕೋರಿ, ಏಕ್ದಮ್ ಫಾಸ್ಟ್ ಫಾಸ್ಟ್ ಮಾಡಕ್ಕೆ ಹೋಗಬೇಡ್ರಿ. ಸೊ ನೋಡ್ಬೋದ, ಈ ಥರ ಒಂದು ಸಣ್ಣ ಸ್ಪೂನಿಂದ ನೀವು ಈ ಥರ ತಿರುಗಿಸ್ಕೊಂಡ್ರೆ ಸಾಕು, ಒಂದು ಎರಡು ಸೆಕೆಂಡ್ಗೆ ಅವೆಲ್ಲ ಎದ್ದು ಬಂದುಬಿಡ್ತಾವೆ. ಒಂದು ಮೊದ್ಲಿಗೆ ಒಂದು ಸರ್ತಿ ಹತ್ಕೊಂಡಂಗೆ ಅನ್ನಿಸ್ಬೋದು ಅಷ್ಟೆ. ಸೊ ನೋಡ್ರಿ, ಈ ಥರ ಮ್ಯಾಲೆ ಬರ್ತಾವವ. ಸೊ ಆದಷ್ಟು ಚಂದಂಗೆ ಫ್ರೈ ಮಾಡ್ಕೋರಿ, ಏಕ್ದಮ್ ನಿಧಾನ, ಒಂದು ಸ್ವಲ್ಪ ಟೈಮ್ ಹಿಡಿತೈತಿ ಇದಕ್ಕೆ. ಸೊ ನೀಟಾಗಿ ನೀವು ಏಕ್ದಮ್ ಸಮಾಧಾನದಿಂದ ಮಾಡ್ಕೊತ ಹೋದ್ರಂದ್ರೆ ಮಸ್ತ್ ಕಲರ್ ಬರ್ತೈತಿ. ಸೊ ನೋಡ್ಬೋದು ಎಷ್ಟು ಚಂದ ಕಾಣಕತ್ತಾವಲ್ಲ, ಯಾರೂ ಹೇಳಂಗಿಲ್ಲ ನಿಮ್ಗೆ ನೀವು ಇದನ್ನು ಗೋಧಿ ಹಿಟ್ಟಿಂದ ಮಾಡೀರಿ ಅಂತ ಹೇಳಿ, ಅಷ್ಟು ಚಂದ ಬರ್ತಾವ. ಒಂದು ಮಸ್ತ್ ಕಲರ್ ಬರೋ ಮಟನೂ ಹುರ್ಕೋರಿ. ಸೊ ಈಗೆಲ್ಲ ಫ್ರೈ ಆಗ್ಯಾವ. ಸೊ ನೋಡ್ಬೋದ ಕಲರ್ ಎಷ್ಟು ಜಬರ್ದಸ್ತ್ ಬಂದೈತಲ್ಲ. ಇಷ್ಟಾದ್ಮೇಲೆ ಇದನ್ನು ತಕ್ಕೊಂಡು ನಾನು ಆಗಲೇ ಏನು ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ಶುಗರ್ ಸಿರಪ್, I mean ಪಾಕ ಏನು ಬಂದಿತ್ತಲ್ಲ ಅದಕ್ಕೆ ನಾನು ಹಾಕೊಳತ್ತೀನಿ. ಅಕಸ್ಮಾತ್ ನಿಮ್ದು ಪಾಕ ಏನರ ತಣ್ಣಗಾಗಿತ್ತಂದ್ರೆ ಒಂದು ಸ್ವಲ್ಪ ಬಿಸಿ ಮಾಡ್ಕೋರಿ, ಯಾವಾಗಲೂ ಬಿಸಿ ಪಾಕದ್ನ್ಯಾಗ ಹಾಕ್ರಿ, ಅವಾಗ ಇದು ಫುಲ್ಲಿ ಅಬ್ಸಾರ್ಬ್ ಮಾಡ್ಕೋತೈತಿ. ಸೊ ನೋಡ್ಬೋದ ಈ ಥರ ಒಂದು ಮಿಕ್ಸ್ ಕೊಡ್ರಿ. ಸೊ ಭಾಳ ಅಂದ್ರೆ ಭಾಳ ಜಬರ್ದಸ್ತ್ ಕಾಣತ್ತಾವ. ಸೊ ನೋಡ್ಬೋದು ನೀವು ಕರೆಕ್ಟಾಗಿ ಹುರಿದಾವವ, ಅದಕ್ಕೆ ಪಾಕದೊಳಗೆ ತೇಲಾಕತ್ತಾವ. ಸೊ ಈಗ ಅದನ್ನು ಮುಚ್ಚಿಟ್ಬಿಡ್ರಿ, ಯಾವಾಗಲೂ ಜಾಮೂನನ್ನು ಮುಚ್ಚಿಡ್ರಿ. ಸೊ ಈಗ ನೋಡ್ಬೋದ ನಾ ಸೆಕೆಂಡ್ ಬ್ಯಾಚ್ ಇಲ್ಲಿ ಫ್ರೈ ಮಾಡ್ಕೊಳತ್ತೀನಿ. ಸೊ ಸೇಮ್ ಪ್ರೊಸೀಜರ್ ನಿಧಾನವಾಗಿ ಮಾಡ್ಕೊತಾ ಹೋಗ್ರಿ. ಸೊ ನಾ ಆಗಲೇ ಹೇಳಿದ್ದೆ ನನ್ನ ಸಂಬಂಧ ಇವತ್ತು ನಾ ಜಾಮೂನ್ ಮಾಡ್ಕೊಳಕತ್ತೀನಿ, ಸ್ಪೆಷಲ್ ಒಕೇಶನ್ ಏನೂ ಇಲ್ಲ. ಇವತ್ತು ಟ್ವೆಂಟಿ ಫಸ್ಟ್ ಆಗಸ್ಟ್ ಅಲ್ಲ, ಸೊ ಇವತ್ತು ನನ್ನ ಬರ್ಡೇ ಐತಿ. ಸೊ ಅದಕ್ಕಂತ ಹೇಳಿ ನಾನು ನನ್ನ ಸಂಬಂಧ ಅಂತ ಹೇಳಿ ಜಾಮೂನ್ ಮಾಡ್ಕೊಳಕತ್ತೀನಿ. ಸೊ ನಾ ಚಾನಲ್ ಸ್ಟಾರ್ಟ್ ಮಾಡ್ದಾಗಿಂದ ನಂದು ಬಂದಿರುವಂಥ ಮೊದಲನೇ ಬರ್ಡೇ ಇದು. ಸೊ ನಾ ಭಾಳ ಖುಷಿ ಅದೀನಿ, ಭಾಳ ಹ್ಯಾಪಿ ಅದೀನಿ, because seven hundred ಮೆಂಬರ್ಸ್ದ ಫ್ಯಾಮ್ಲಿನೂ ಆಗೈತಿ. ಸೊ ನಾ ಭಾಳ ಅಂದ್ರೆ ಭಾಳ ಖುಷಿ ಅದೀನಿ, ಇದೆಲ್ಲ ನಿಮ್ಮಿಂದ ಆಗಿರುವಂಥದ್ದು. So as a birthday gift ನನಗೆ ಭಾಳಷ್ಟು ಲೈಕ್, ಶೇರ್, ಕಮೆಂಟ್ಸ್ನ ಕೊಡ್ರಿ, ಮತ್ತು ನಿಮ್ದು ಆಶೀರ್ವಾದ ಇರಲಿ. ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಸೊ ಈಗ ಫುಲ್ ಜಾಮೂನ್ ಎಲ್ಲ ರೆಡಿ ಆಗ್ಯಾವ. ಸೊ ಇದನ್ನು ಪಾಕೊಳಗೆ ನೆನೆಯಾಕ ಬಿಟ್ಬಿಡ್ರಿ. ಆದಷ್ಟು ನಾನು ಫೋರ್ ಟು ಸಿಕ್ಸ್ ಅವರ್ಸ್ ಬಿಟ್ರೆ ಭಾಳ ಚಲೋ ಆಗ್ತಾವ. ಓವರ್ ನೈಟ್ ಬಿಟ್ರಂತೂ ಇನ್ನೂ ಭಾಳ ಅಂದ್ರೆ ಭಾಳ ಜಬರ್ದಸ್ತ್ ಜಾಮೂನ್ಸ್ ಬರ್ತಾವ. ಸೊ ಈಗ ನೋಡ್ಬೋದ, ನಾನು ನಿಮ್ಗೆ ಕಟ್ ಮಾಡಿ ತೋರಿಸ್ತೀನಿ. ಸೊ ನೋಡ್ಬೋದಲ್ಲ ಜಾಮೂನ್ ಎಷ್ಟು ಚಂದ ಕಾಣಕತ್ತಾವ. I just love it. So ಯಾವುದು ಪ್ರೆಷರ್ ಇಲ್ಲ, ಕಟ್ ಮಾಡಬೇಕಾದಾಗ ಆರಾಮಾಗಿ ಕಟ್ ಆಗ್ತೈತಿ. ಸೊ ನೋಡ್ಬೋದು ಇಲ್ಲಿ ನೀವು ಒಳಗಡೆ ಯಾವುದೇ ಕಾರಣಕ್ಕೂ ಹಿಂಗೆ ಹಿಟ್ಟು ಹಿಟ್ಟು ಅನ್ಸಾತಿಲ್ಲ, ಗಂಟು ಗಂಟು ಅಂತ ಅನ್ಸಾತಿಲ್ಲ, ಏಕ್ದಮ್ ಸಾಫ್ಟ್ ಟೆಕ್ಸ್ಚರ್ ಬಂದೈತಿ. ಸೊ ನೋಡ್ಬೋದು ಎರಡು ಥರ ನಾ ಕಟ್ ಮಾಡಿ ತೋರ್ಸಾತೀನಿ, ಏಕ್ದಮ್ ಸಾಫ್ಟ್ ಐತಿ, ಎಲ್ಲೂ ಹಿಟ್ಟು ಹಿಟ್ಟು ಅನ್ಸಂಗಿಲ್ಲ. ಸೊ ನಾ ಹೇಳಿದಂಥ ಟಿಪ್ಸ್ ಟ್ರಿಕ್ಸ್ ನೀವು ಮಾಡಿದ್ರೆ ಸಾಕು. ಮೆಷರ್ಮೆಂಟ್ ಮಾತ್ರ ನಾ ಹೆಂಗೆ ಹೇಳಿದ್ನಲ್ಲ ಹಂಗೆ ಮಾಡಿರಿ. ಹೋಪ್ ವಿಡಿಯೋ ಇಷ್ಟ ಆಗೈತೆ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗ್ತೀನಿ.